ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಾವು ಏನು ವಿಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ, ಸ್ಪೆಷಲಾಗಿ ಹೇರ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಸೊ ಅದೇನೇನು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದನೇದು ಬಂದು ಕರಿಬೇವು. ಒಂದಿಷ್ಟು ಕರಿಬೇವು ತೊಗೊಳ್ಳಿ, ಚೆನ್ನಾಗಿರುತ್ತೆ ತಲೆಗೆ ಹಚ್ಚೋಕ್ಕೆ. ಯಾಕಂದರೆ ಕರಿಬೇವದಿಂದ ತುಂಬ ಉಪಯೋಗ ಇದೆ. ಕೂದಲು ಕೂಡ ಕಪ್ಪಾಗುತ್ತೆ, ಗ್ರೋತ್ ಆಗುತ್ತೆ. ಸೊ ಇದರದ ಎರಡನೇ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಎರಡನೇದು ಏನಂದರೆ ಮೆಂತ್ಯಕಾಳು. ಸೊ ಇದರಿಂದನೂ ಉಪಯೋಗ ಇದೆ. ಸೊ ಇದನ್ನು ಎರಡನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಅನ್ನೋದನ್ನು ಎಲ್ಲನೂ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಕರಿಬೇವನ್ನ ಇದ್ರೊಳಗೆ ಹಾಕ್ಕೊಂಡು, ಸೊ ಇದ್ರಾಗ ಕರಿಬೇವು ಹಾಕ್ಕೊಂಡ್ವಿ ಅಲ್ವಾ. ಸೊ ಇದಕ್ಕೆ 2ರಿಂದ 3 ಸ್ಪೂನ್ ಮೆಂತ್ಯ ಕಾಳನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸಣ್ಣಂಗೆ ರುಬ್ಕೊಳ್ಳೋಣ. ಸೊ ಇದನ್ನು ರುಬ್ಕೊಂಡ್ಬಿಡೋಣ ಬನ್ನಿ. ಸೊ ಇವಾಗ ರುಬ್ಬಿದಾಯ್ತಲ್ಲ, ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಸೋಸ್ಕೊಂಬಿಡೋಣ. ಅದಾದಮೇಲೆ ಸತತವಾಗಿ ಬಳಕೆ ಮಾಡಿದರೆ ಕೂದಲು ತುಂಬ ಬೆಳವಣಿಗೆ ಆಗುತ್ತೆ, ಚೆನ್ನಾಗಿರುತ್ತೆ, ಕೂದಲು ಕಪ್ಪಾಗಿರುತ್ತೆ. ಒಂದೆರಡು ಸರಿಗೆ ಯೂಸ್ ಮಾಡಬೇಡಿ. ನಿಮಗೆ ಟೈಮ್ ಸಿಕ್ಕಾಗೆಲ್ಲ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದೆ, ಪಟ್ ಅಂತ ಮಾಡ್ಕೊಂಬಿಡ್ಬೋದು. ಸೊ ಇದನ್ನು ನೀರು ಹಾಕಿ ಸೋಸ್ಕೊಳ್ಳೋಣ ಬನ್ನಿ. ಸೊ ಇವಾಗ ಜಾಸ್ತಿ ನೀರೇನು ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ತಿಕ್ಕಾಗಿ ಬಂದರೆ ತಲೆಗೆ ಅಪ್ಲೈ ಮಾಡಿದ್ದಿಂದ ಕೆಳಗಡೆ ಹೋಗೋದಿಲ್ಲ, ಅಂದರೆ ಸೋರೋದಿಲ್ಲ. ಇದನ್ನು ಹಚ್ಕೋತಿರ್ತೀರಲ್ವ, ಆವಾಗ ಇದು ಏನು ಮಾಡಬೇಕು ಅಂದರೆ, ಸ್ವಲ್ಪ ಒಂದು 2-3 ಸ್ಪೂನ್ ಆಯಿಲ್ನ ಯೂಸ್ ಮಾಡಿ ತಲೆಗೆ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ತುಂಬ ಅಂದರೆ ಪ್ರತಿ ಸರ್ಗಿನೂ ಇದೇ ಒಂದೇ ಥರ ಅಲ್ಲ, ನಾನು ಸುಮಾರು ಯೂಸ್ ಮಾಡ್ತೀನಿ, ಅದರಲ್ಲಿ ಇದು ಒಂದು. ಸೊ ನಾನು ಅಪ್ಲೈ ಮಾಡಿ ನನಗೆ ಚೆನ್ನಾಗಿ ಅನಿಸಿದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನನಗಂತೂ ಇಷ್ಟ ಆಗಿದೆ. ಸೊ ನಿಮಗೂ ಇಷ್ಟ ಆಗತ್ತೆ ಅಂಥೇಳಿ ಈ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ತುಂಬ ಒಳ್ಳೆಯದಿದೆ. ಏನು ಮನೆಯಲ್ಲಿ ಹಾಗೆ ಕೂತಿರ್ತೀವಿ, ವೀಕ್ಲಿ ಒನ್ ಟೈಮ್ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಹಚ್ಕೊಳ್ಳೋದು ಮುಂದೆ ಒಂದು 2-3 ಸ್ಪೂನ್ ಆಯಿಲ್ನ ಯೂಸ್ ಮಾಡಿದರೆ ಓಕೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಕೂಡ ಮಾಡಿ. So thank you, bye.